ಮಧು, ಅದು ಬಾ ಇಲ್ಲಿ ಕುಂದ್ರು ಬಾ, ನಿನ್ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತು ನಾನು.
ಏನ್ರಿ? ನನ್ನ ಜೊತೆನಾ? ಏನಂತದ್ದು?
ಏನಿಲ್ಲ, ಬಾ ಇಲ್ಲಿ ಕುಂದ್ರು ಬಾ. ಬರೀ ಪ್ರಶ್ನೆನ ಕೇಳ್ತೀನಿ ನೋಡಪ್ಪ ನೀನಂತ್ರು ಈಗೀಗ.
ಸರಿ ಆಯಿತು ಬರ್ರಿ. ಏನು ಹೇಳ್ರಿ?
ಏನಿಲ್ಲ, ಅದು ನಾನು ನೀನು ಈ ರೀತಿಯಾಗಿ ಸಪ್ರೇಟಾಗಿ ಕುತ್ಕೊಂಡು ಪ್ರೀತಿಯಿಂದ ಮಾತಾಡಿ ಎಷ್ಟು ದಿವಸ ಆತಲ್ಲ.
ಹ್ಞೂ
ಅದು ಇಷ್ಟು ದಿವಸ ಬರೀ ಆ ಜವಾಬ್ದಾರಿ ಈ ಜವಾಬ್ದಾರಿ ಆ ಕೆಲಸ ಈ ಕೆಲಸ ಅಂಥೇಳಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೆ. ನಿನ್ನ ಹತ್ರ ಲಕ್ಷ್ಯ ಕೊಡೋಕೆ ಆಗಿರಲಿಲ್ಲ.
ಹ್ಞೂ
ಏನು ಬರೀ ಕತೆ ಹೇಳತ್ತೇನೆ ನಾನು? ಹ್ಞೂ ಹ್ಞೂ ಅನ್ನೋ ಕತೆ ಅಲ್ಲ.
ಇಲ್ಲ, ನೀವೇನು ಹೇಳ್ಬೇಕು ಅನ್ಕೊಂಡಿರಿ ಹೇಳ್ರಿ. ಮತ್ತು ಈಗ ನೀವು ಮಾತಾಡ್ಬೇಕಂತ ಕುತ್ಕೊಂಡಿರಿ, ನಾ ಕೇಳಬೇಕು ಬೇಡ ಹೇಳ್ರಿ.
ಸರಿ ಆಯಿತು. ಅದು ಒಟ್ಟು ಹೆಚ್ಚು ಕಡಿಮೆ ಈಗ ರಮ್ಯಾ ಮತ್ತು ಸುರೇಶ್ ಅವ್ರದ್ದೇನು ಲೈಫ್ ಸೆಟ್ಲ್ ಮಾಡಕ್ಕಂತಂದು ಹೇಳಿ ಕುತ್ಕೊಂಡ್ವಲ್ಲ, ಅವಾಗಿಂದ ಇಲ್ಲಿವರೆಗೂ ಬರೀ ಟೆನ್ಷನ್ನು, ಜವಾಬ್ದಾರಿ, ಅದು ಇದು ಅಂತಂದು ಹೇಳಿ ನನ್ಗೆ ನಿನ್ನ ಕಡೆ ಪಾಪನ ಕಡೆ ಲಕ್ಷ್ಯ ಕೊಡೋಕೆ ಆಗತ್ತಿದ್ದಿಲ್ಲಪ್ಪ. ಆದ್ರೆ ಇವತ್ತೊಂದು ಸ್ವಲ್ಪ ಫ್ರೀ ಆಗೇನಂತ ಅನ್ಸಾತೈತಿ.
ಅಂದ್ರೆ ಇನ್ನೂ ಕೆಲಸಗಳಿದಾವ ನಿಮ್ಮ ಹತ್ರ?
ಹಂಗಲ್ಲ, ಇನ್ನೂ ಅತ್ತೆ ಮನೆ ಒಳಗದಾಳ, ಅಕ್ಕಿನ್ನ ಅವ್ರ ಮನೆ ಕಳಿಸ್ಬೇಕು. ಮಗ ಸೊಸೆ ಏನೋ ಬದಲಾದ್ರು, ಆದ್ರೆ ಅಕ್ಕಿಗ ಮನ್ಸಿಗೆ ಬೇಜಾರಾಗೈತಲ್ಲ, ಮತ್ತು ಅಕ್ಕಿಗೆ ಅದು ಮನ್ಸಿಗೆ ಬೇಜಾರಾಗಿದ್ದು ಹೋಗೋ ಥರ ಮಾಡ್ಬೇಕು. ಮತ್ತು ನಿಂದ ಸೀಮಂತ ಐತಿ, ಇವೆಲ್ಲ ಕೆಲಸ ಅದಾವು, ಸಣ್ಣ ಪುಟ್ಟ ಕೆಲಸ. ಹಂಗಾಗಿ ಹೇಳ್ದೆ.
ಹಂಗ ನಾ ಮತ್ತೆ ಹೆದರ್ಬಿಟ್ಟೆ.
ಹೆದರು ಅಂತದೇನೈತಿ ಇದ್ರೊಳಗ?
ಅದು ಇಷ್ಟು ದಿವಸ ಆಯಿತು ನೀವು ಜಾಸ್ತಿ ಫೋನು ಮಾಡಲಿಲ್ಲ. ಯಾವಾಗ ದಿನಕ್ಕೆ ಒಂದು ಸರಿಯಾರ ಫೋನ್ ಮಾಡ್ತಿದ್ರಿ, ಮತ್ತು ಬಂದು ಅವಾಗ ಅವಾಗ ಭೇಟಿಯಾಗಿ ಹೋಗ್ತಿದ್ರಿ. ಈಗ ಒಟ್ಟು ಅದೇನು ಇರಲಿಲ್ಲಲ್ಲ, ಮತ್ತು ನನಗೆ ಟೆನ್ಷನ್ ಆಗಕ್ಕೆ ಶುರು ಆಗಿತ್ತು.
ಅಂಥದ್ದು ಏನೂ ಇಲ್ಲಪ್ಪ. ಇಷ್ಟು ದಿವಸ ಬರೀ ಅದು ಇದು ಅಂತೇಳಿ ಕೆಲಸಗಳ ನಡುವೆ ಬ್ಯುಸಿ ಆಗ್ಬಿಟ್ಟಿದ್ನಾ, ಏನೋ ಒಂದು ಸ್ವಲ್ಪ ಅದೆಲ್ಲ ಮುಗಿಸಿ ನಿನಗೆ ಟೈಮ್ ಕೊಡೋಣ ಅಂತಂದೇಳಿ ಜಲ್ದಿ ಜಲ್ದಿ ಮುಗಿಸ್ಕೊಂಡು ಇವತ್ತು ಬಂದೆ ನೋಡು. ಮತ್ತೆ ಏನು ಸ್ಪೆಷಲು?
ಏನಿಲ್ಲಪ್ಪ, ಎಲ್ಲ ನೀವೇ ಹೇಳ್ಬೇಕು ನೋಡ್ರಿ.
ಮತ್ತೆ ಏನೇನು ಮಾಡ್ಸ್ಕೊಂಡು ತಿಂದಿ ಮನೆ ಒಳಗೆ?
ಹಂಗೆ ಏನೇನು ಬೇಕೆಲ್ಲ ಮಾಡ್ಕೊಟ್ರಮ್ಮ. ಇವತ್ತು ಮೈಸೂರು ಬಜ್ಜಿ, ಅಕ್ಕಿ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಮತ್ತು ಇನ್ನೂ ಏನೇನೋ ಹೇಳೇನಿ ಊಟಕ್ಕೆ.
ಅಯ್ಯೋ, ನೀನು ನೋಡಿರಷ್ಟೆಲ್ಲ ತಿಂತಿ ಅಂತ ಅನ್ಸಾತಿದ್ದೇನ?
ಏನೋಪ್ಪ ತಿನ್ಬೇಕಂತ ಅನ್ಸಾತಿತ್ತು ಹೇಳೇನಿ. ಅಮ್ಮ ಏನೇನು ಮಾಡ್ತಾರೋ ನನಗೆ ಗೊತ್ತಿಲ್ಲ.
ಸರಿ, ಅವ್ರೀಗ ಭಾಳ ಕಾಡಿಸ್ಬೇಡ. ಏನೇನಾಗ್ತೈತಿ ಎಲ್ಲ ತಿನ್ನು ಇವತ್ತು ನಾಳೆ. ಆಮೇಲೆ ಅಲ್ಲಿ ಹೋದ್ಮೇಲೆ ನಿನಗೆ ಏನೇನು ಬೇಕು ನೋಡಿ ಹೇಳು, ಲಕ್ಷ್ಮಿ ಮಾಡ್ಕೊಡ್ತಾಳತ್ತ.
ಸರಿ.
ಮತ್ತು ನಿಂಗೆ ನಿಮ್ಮ ಮಮ್ಮಿ ಕೈಯಾಗಿನ ಅಡ್ಗಿನ ಬೇಕಂದ್ರೆ ಅವ್ರನ್ನ ಕರ್ಕೊಂಡು ಹೋಗ್ಬಿಡು ಅಂತ ತಗೋ ಅಲ್ಲಿ.
ಕರ್ಕೊಂಡು ಹೋಗ್ಬೋದು, ಆದ್ರೆ ಈಗ ಹಬ್ಬ ಹುಣ್ಣಿಮೆ ಅದು ಇದು ಅಂತೇಳಿ ಬಂದೈತಲ್ಲ, ಅಮ್ಮ ಬರಂಗಿಲ್ಲ. ಆಮೇಲೆ ಈ ಗಾರ್ಮೆಂಟ್ಸಿನ ಕೆಲಸ ಎಲ್ಲ ಆಯ್ತಲ್ಲ, ರಮ್ಯಾನು ಮತ್ತೆ ಅಲ್ಲಿಂದ ಅಡ್ಡಾಡಕತ್ತಾಳ, ಅಮ್ಮ ಮತ್ತೆ ಇಲ್ಲಿಂದ ನೋಡ್ಕೊಳತ್ತಾರ. ಹಂಗಾಗಿ ಭವ್ಯಾಗ ಒಬ್ಬಾಕಿಗೆ ಎಲ್ಲ ಭಾಳ ಕೆಲಸ ಆಗ್ಬಿಡ್ತೈತಿ. ಅದ್ರ ಸಲುವಾಗಿ ಬರ್ತಾರೋ ಎಲ್ಲೋ ಡೌಟು. ನೀವು ಕೇಳಂಗ್ ಕೇಳಿ ನೋಡ್ರಿ.
ಹೋಗ್ಲಿ ಬಿಡು, ಮತ್ತೆ ಯಾವಾಗ ಟೈಮ್ ಸಿಕ್ಕರೆ ಬರ್ವಂತಿ. ಮತ್ತೇನು?
ಮಧು, ಮಧು, ಅಯ್ಯೋ ರೀ ಅಮ್ಮ ಬಂದ್ರು. ಅಮ್ಮ ಬಾ ಒಳಗ. ಅದು ಈಗ ಮೈಸೂರು ಬಜ್ಜಿ ತಿನ್ಬೇಕನ್ಸಾತಿತ್ತು ಅಂತಂತಲ್ವಾ, ಹಂಗಾಗಿ ಮಾಡ್ಕೊಂಡ್ ಬಂದೇನಿ. ತಗೋ ತಿಂತೀರ, ಇನ್ನೊಂದ್ ಸ್ವಲ್ಪ ತಂದ್ಕೊಡ್ತೇನೆ. ಹಾ, ಈಗ ಬಿಸಿ ಬಿಸಿ ಅದಾವ, ತಿನ್ಬಿಡ್ರಿ ಇಬ್ರು. ಸರಿ ಅಮ್ಮ.
ಅಯ್ಯೋ ಅತ್ತೆ, ಅದು ಮಧು ಪ್ರೆಗ್ನೆಂಟ್ ಇರೋದಕ್ಕೆ ಅಕ್ಕಿಗೆ ಬೈಕಿ ಹತ್ತಿರೋದು, ನನಗೇನು ಬೇಡ ಬಿಡ್ರಿ, ನಾನು ಊಟ ಮಾಡ್ಕೊಂಡ್ ಬಂದೇನಿ.
ಏನಾಗಲ್ಲ ತಗೊಳ್ರಿ, ತಿನ್ರಿ. ಬಿಸಿ ಬಿಸಿ ಅದಾವ, ಮಸ್ತ್ ರುಚಿ ಇರ್ತಾವ. ಹೌದ್ರಿ, ಒಮ್ಮೆ ತಿಂದ್ರ ಹಂಗ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ತಿನ್ಬೇಕನ್ಸ್ತೈತಿ, ನೋಡ್ತಿರ್ರಿ ಬೇಕಂದ್ರ.
ನನಗೂ ಗೊತ್ತು, ನನಗೂ ಇಷ್ಟ.
ಮತ್ತೆ ತಗೊಳ್ರಿ, ತಿಂತಾ ಇರಿ, ಬಂದೆ. ಮಧು ತಗೋ, ಇನ್ನೊಂದ್ ಸ್ವಲ್ಪ ತರ್ತೇನಾ? ಸರಿ ಅಮ್ಮ. ರೀ ತಗೊಳ್ರಿ.
ಮಸ್ತ್ ಸ್ಮೆಲ್ ಬರತ್ತೆ ನೋಡು, ಬಿಸಿ ಬಿಸಿ ಅದಾವ. ಇದಂತೂ ನನ್ನ ಫೇವ್ರೇಟ್. ಇದ್ರ ಜೊತೆಗೆ ಒಂದು ಕಪ್ ಚಹಾ ಇದ್ರಂತೂ ಮಸ್ತ್.
ಇರಿ ಇರಿ, ಅಮ್ಮ ಎಲ್ಲ ತಗೊಂಬರ್ತಾರ ಈಗ. ಮಧು, ಇದನ್ನೇ ಇಲ್ಲಿ ಇಟ್ಟಿರ್ತೇನೆ ನೋಡು, ಅವಾದ್ಮೇಲೆ ಇನ್ನೊಂದ್ ಸ್ವಲ್ಪ ತಗೋರವ ಏನ? ಹ್ಞೂ ಅಮ್ಮ.
ತಿಂತಿರು. ಮತ್ತೆ ನಿನಗೆ ಮಧ್ಯಾಹ್ನಕ್ಕೆ ಏನೇನೋ ಕೇಳಿಲ್ಲ, ಅಕ್ಕಿ ರೊಟ್ಟಿ ಏನೇನೋ ಕೇಳಿಲ್ಲ, ನೋಡ್ತೀನಿ. ಅಕ್ಕಿ ರೊಟ್ಟಿ ಬೇಡ, ಜೋಳದ ರೊಟ್ಟಿನ ಮಾಡ್ಬಿಡ್ತೀನಿ. ಯಾಕಂದ್ರ ಜುಣ್ಕ, ಬದ್ನಿಕಾಯಿ ಪಲ್ಯ, ಕೆಂಪು ಚಟ್ನಿ, ಮೊಸರು ಎಲ್ಲ ಹಾಕೊಂಡು ತಿನ್ವಂತಿ. ಅಕ್ಕಿ ರೊಟ್ಟಿ ಇನ್ನೊಂದ್ಸರಿ ಮಾಡ್ಕೊಡ್ತೇನೆ. ಅಮ್ಮ, ನನಗೆ ಅಕ್ಕಿ ರೊಟ್ಟಿನ ಬೇಕಿತ್ತಲ್ಲ. ಅಕ್ಕಿ ರೊಟ್ಟಿ ರಾತ್ರಿ ಮಾಡ್ಕೊಡ್ತೇನೆ. ಅಂದ್ರ ಅದು ಅಕ್ಕಿ ಎಲ್ಲ ತೊಳೆದು ಆರ ಹಾಕಿದ್ದೆ, ಈಗ ಅದನ್ನ ಹೋಗಿ ಗಿರಣಿಗ ಬೀಸ್ಕೊಂಬರ್ಬೇಕು. ಆತಂದ್ರ ಹಿಟ್ಟು ಸಿಗ್ತತ, ಆಮೇಲೆ ನಿನಗೆ ಅಕ್ಕಿ ರೊಟ್ಟಿ ಮಾಡ್ಕೊಡ್ತೇನೆ. ಈಗ ಜೋಳದ ರೊಟ್ಟಿ ಮಾಡ್ಕೊಡ್ತೇನೆ ಆತ. ಸರಿ ಅಮ್ಮ, ನೋಡ್ತೀನಿ, ಸ್ವಲ್ಪ ಹಿಟ್ಟಿರ್ಬೇಕು, ಆದ್ರೆ ನಿಂಗೆ ಅಷ್ಟೇ ನೀನು ಪೂರ್ತಿ ಎರಡು ರೊಟ್ಟಿ ಬಡ್ಕೊಡ್ತೇನೆ. ಸರಿ ಅಮ್ಮ. ಸುಮ್ ಕುತ್ಕೊಂಡ್ಬಿಟ್ರಲ್ರಿ, ತಿನ್ರಿ.
ಅಲ್ಲ ಮಧು, ಪಾಪ ಅವ್ರು ಅಕ್ಕಿ ಹಿಟ್ಟಿಲ್ಲ, ಖಾಲಿ ಆಗೈತಿ, ಹೋಗಿ ಮಾಡ್ಸ್ಕೊಂಡ್ ಬಂದು ನೀನು ಮಾಡ್ಕೊಡ್ತೀನಿ ಅನ್ನತ್ತಾರ, ನೀನು ಅದ ಬೇಕನ್ನಕತ್ತಿಲ್ಲ ಯಾಕ?
ಇಲ್ಲ ರೀ, ತಿನ್ಬೇಕಂತ ಅನ್ಸಾತೈತೆ ಅದಕ್ಕೆ.
ಇರ್ಲಿ ಬಿಡು, ನೀನು ತಿನ್ಬೇಕಂತ ಅನ್ಸಾತೈತಿ, ಅದು ಸ್ವಲ್ಪ ಟೈಮ್ ಕೊಡ್ಬೇಕಲ್ಲ ನೀನು ಅವ್ರಿಗೆ. ಏನೋ ಹಿಟ್ಟಿದ್ರ ಇಷ್ಟೊತ್ತಿಗೆ ಮಾಡ್ಕೊಟ್ಬಿಡ್ತಿದ್ರು ಅವ್ರು.
ಅದು ಹಂಗಲ್ಲ ರೀ, ಹಿಟ್ಟೈತಿ, ಆದ್ರೆ ಎರಡ ರೊಟ್ಟಿ ಆಗ್ತೈತಂತ, ಅದಕ್ಕೆ ನಂಗೆ ಅಷ್ಟೇ ಮಾಡ್ಕೊಡ್ತೇನಂತ ಅಂದ್ರ ಅಮ್ಮ.
ಸರಿ ಬಿಡಂಗಂದ್ರೆ ನೀನು ಒಬ್ಬೇಕಿನ ತಿನ್ನು, ನನಗೇನೋ ಜೋಳದ ರೊಟ್ಟಿ ನಡೀತೈತಿ. ಅಲ್ಲ, ಅಲ್ಲಿ ಮನ್ಯಾಗ ಅಕ್ಕಿ ರೊಟ್ಟಿ ಮಾಡಿದ್ರೆ ಹಂಗ ಒಂದ್ ಮೊಳ ದೂರ ಸರಿತಿದ್ದಿ, ನನಗೆ ಅಕ್ಕಿ ರೊಟ್ಟಿನ ಇಷ್ಟ ಇಲ್ಲ ಅಂತಿದ್ದಿ, ಈಗೇನು?
ಅದು ಹಂಗ ತಿನ್ಬೇಕನ್ಸಿದ್ದೆಲ್ಲ ತಿನ್ಬೇಕಂತ ಅನ್ಸೋದಿಲ್ಲ, ಬೇಡ ಅಂದಿದ್ದೆಲ್ಲ ತಿನ್ಬೇಕು ಅನಿಸ್ತೈತಿ. ಈಗ ಒಂಥರ ವಿಚಿತ್ರನ ಆಗ್ಬಿಟ್ಟೈತೆ ನನಗೆ.
ಹೌದಾ?
ಹ್ಞೂ.
ಏನೋಪ್ಪ, ಇರ್ಲಿ ಬಿಡು.
ಹಿಂಗಿತ್ತು ನಮ್ಮಮ್ಮ ಮಾಡಿದ ಮೈಸೂರು ಬಜ್ಜಿ.
ಭಾರಿ ಇತ್ತು ಬಿಡು. ಹಿಂಗ ಇಷ್ಟು ರುಚಿಯಾಗಿರುವಂಥ ಮೈಸೂರು ಬಜ್ಜಿನ ತಿಂದಿದ್ದೇ ಇಲ್ಲ ಬಿಡು. ಏನು ಮಸ್ತ್ ಇತ್ತದ.
ಅದಕ್ಕೆ ಹೇಳಿದ್ದು, ಒಂದ್ಸಲ ತಿಂದ್ರೆ ಮತ್ತು ತಿನ್ಬೇಕಂತ ಅನಿಸ್ತೈತಿ ನಮ್ಮಮ್ಮ ಮಾಡಿದ್ದು ಮೈಸೂರು ಬಜ್ಜಿ.
ನಿನಗೆ ಮಾಡಕ್ ಬರ್ತೈತಿ?
ಹ್ಞೂ, ಯಾಕಿಲ್ಲ?
ಮತ್ತೆ ನೀವು ಒಂದ್ಸಲನೂ ಮಾಡಿಲ್ಲ ಅಲ್ಲೇ?
ನೀವು ಕೇಳೇ ಇಲ್ಲ.
ಓ ಹಂಗ, ನಾ ಕೇಳಿದ್ರಷ್ಟೇ ಮಾಡ್ಕೊಡ್ತೀನಿ ನೀನು.
ಈ ಸಲ ಬರ್ತೇನಲ್ಲ, ಮಾಡ್ಕೊಡ್ತೇನೆ ತೊಗೊಳ್ರಿ.
ಆಯ್ತು ಬಾ, ಈಗ ಒಂದು ಸ್ವಲ್ಪ ಹತ್ರ ಕುಂದ್ರು ಬಾ ಇಲ್ಲೇ. ಒಳ್ಳೆ ತುದಿ ಕುಂತೇವ, ಬಿದ್ದಿದ್ರೆ ಏನು ಮಾಡ್ತಿ?
ರೀ, ನಾನು ಮಲ್ಕೊಳ್ಳ?
ಹ್ಞೂ ಸರಿ ಬಾ ಮಲ್ಗು. ಬರ್ತಾ ಬರ್ತಾ ಸಣ್ಣ ಪಾಪು ಆಗಾಕತ್ತಿದ್ದಿ ನೋಡಿ ನೀನು.
ಯಾಕೋ ಮಲ್ಕೋಬೇಕು ಅನ್ನಿಸ್ತು, ಮಲ್ಕೊಂಡೆ.
ಮಲ್ಕೊಳಪ್ಪ ಮಲ್ಕೋ, ಯಾರು ಬೇಡ ಅಂದ್ರು? ಕಂಫರ್ಟಾಗಿ ಮಲ್ಕೋ, ಅದೇ ನಂಗೆ ಗುಬ್ಬಿಗತೆ ಮಕ್ಕೊಂಡಿದಿ.
ನಂಗೆ ಹಿಂಗೆ ಮಲ್ಕೊಂಡ್ರೆ ನಿದ್ದೆ ಬರೋದು.
ಹಾಗೆಲ್ಲ ಕಂಜಸ್ಟೆಡ್ ಆಗಿ ಮಲ್ಕೋಬಾರ್ದು, ಆರಾಮಾಗಿ ಮಲ್ಕೋ, ಇಲ್ಲಾಂದ್ರ ಹೊಟ್ಟೆ ಮೇಲೆ ಭಾಳ ಪ್ರೆಷರ್ ಬಿದ್ದು ಪಾಪು ಪ್ರಾಬ್ಲಮ್ ಆಗ್ತೈತಿ.
ಹ್ಞೂ ಸರಿ.
ಮತ್ತ ಮಧು, ಏನಾಯ್ತು ಗೊತ್ತೇನ ಅವತ್ತು ಅಲ್ಲೇ? ಏನಕ್ಕಿಂದ? ಹಾ ಇಲ್ಲ, ಹ್ಞೂ ಇಲ್ಲಪ್ಪ. ಏನು ಮಾಡತ್ತಾಳ? ಅಯ್ಯೋ ಪಾಪ ನಿದ್ದೆ ಮಾಡ್ಬಿಟ್ಟಾಳ, ಹೋಗ್ಲಿ ಬಿಡ ಮಲ್ಕೊಳ್ಳಿ. ಸರಿಯಾಗಿ ಮಲ್ಗಿಸ್ತೇನೆ. ಎಷ್ಟು ಚಂದ ಕಾಣತ್ತಾಳ ನೋಡ್ ನನ್ನ ಮಧು, ಮುದ್ದಾಗಿ ಕಾಣತ್ತಾಳ. ಹಿಂಗೆ ಮಲ್ಕೊಂಡಿದ್ದು ನೋಡಿದ್ರೆ ಯಾವುದೋ ಸಣ್ಣ ಪಾಪು ಮಕ್ಕೊಂಡಿತ್ತೇನೆ ಅನ್ಬೇಕು. ಮಧು ನನ್ನ ಜೀವನದಾಗ ಬಂದಿದ್ದ ಬಂದಿದ್ದ ನನ್ನ ಲೈಫ್ ಫುಲ್ ಚೇಂಜ್ ಆಗ್ಬಿಡ್ತು. ಈಕಿ ಮಲ್ಕೊಂಡಿದ್ದು ನೋಡಿ ನೋಡಿ ನನಗೂ ನಿದ್ದೆ ಬರಾಕತ್ತಪ್ಪ. ಹಂಗ ಒಂದು ಸ್ವಲ್ಪ ತನ ಮಲ್ಕೊಂತೀನಿ.
ಮಧು, ಮಧು.
ಅತ್ತೆ ಬರ್ರಿ ಒಳಗ.
ಅಯ್ಯೋ, ಮಧು ಮಲ್ಕೊಂಡಾಳೇನಪ್ಪ?
ಹ್ಞೂ ರೀ, ಯಾಕೋ ನಿದ್ದೆ ಬರಾತೈತಿ ಅಂತ ಅಂದ್ಲು, ಮಲ್ಕೊ ಅಂತ ಅಂದೆ, ಮಲ್ಕೊಂಡ್ಲು. ಭಾಳ ತಾತಿಗೆ ಮಲ್ಗಿ ಮತ್ತೆ.
ಹೌದಾ, ಅಡುಗೆ ಆಗಿತ್ತು, ಮತ್ತೆ ಊಟಕ್ಕೆ ಬರ್ತೀರಿ ಅಂತ ಹೇಳಿ ಕೇಳಕ್ ಬಂದಿದ್ನಪ್ಪ.
ಹೌದ್ರಿ, ನಾ ಕರ್ಕೊಂಬರ್ತೇನೆ ತೊಗೊಳ್ರಿ, ನೀವು ಹೋಗಿರ್ರಿ.
ಹಂಗಾರೆ ನಾ ಊಟಕ್ಕೆ ಹಚ್ಚಲಪ್ಪ, ಇಬ್ರು ಬರ್ತೀರಿ ಊಟಕ್ಕೆ?
ಹ್ಞೂ ರೀ ಅತ್ತೆ. ಮಾವ ಎಲ್ಲಿ?
ಅವ್ರು ಇನ್ನೇನು ಹೊಲದಿಂದ ಬರ್ತಾರಪ್ಪ, ಹೊಲಕ್ಕೆ ಹೋಗ್ಯಾರ, ಸ್ವಲ್ಪ ಹೊತ್ತಾಕೈತಂತ. ನೀವಿಬ್ರು ಊಟ ಮಾಡ್ರಿ, ಆಮೇಲೆ ಬರ್ತಾರ.
ಓ ಹೌದೇನ್ರಿ, ಆಯ್ತು ರೀ ಅತ್ತೆ, ನಾನು ಮಧು ನೆಬಸ್ಕೊಂಡು ಕರ್ಕೊಂಡು ಬರ್ತೇನೆ ರೀ, ನೀವು ತಾಟ ಹಚ್ಚ್ರಿ.
ಜಲ್ದಿ ಬಾರಪ್ಪ, ಅಡುಗೆ ಎಲ್ಲ ಬಿಸಿ ಐತಿ, ಮತ್ತೆ ಲೇಟ್ ಮಾಡಿಬಿಟ್ರೆ ಎಲ್ಲ ಆರೋಗ್ಬಿಡ್ತೈತಿ. ಭವ್ಯಾನು ಬಂದಾಳ, ಇಷ್ಟು ಸೇರಿ ಉಣ್ವಂತ್ರಿ.
ಸರಿ ಅತ್ತೆ. ಮಧು, ಏ ಮಧು, ಎದ್ದಳು, ನಿಮ್ಮಮ್ಮ ಈಗ ಬಂದಿದ್ರು ಊಟಕ್ಕೆ ಕರೆಯತ್ತಾರ.
ಹ್ಞೂ. ನಂಗಿನ್ನೂ ಹೊಟ್ಟೆ ಹಸ್ತಿಲ್ಲ, ನಿದ್ದೆ ಬರಾತೈತಿ.
ನೀ ಏನು ಕೇಳಿಲ್ಲ, ಎಲ್ಲ ಅಡ್ಗೆ ಮಾಡ್ಯಾರ ಪಾಪ ಅವರು. ಈಗ ಬಿಸಿ ಐತಂತ ಊಟ ಮಾಡ್ಬಾ, ಆಮೇಲೆ ಆದಿದ್ಮೇಲೆ ನಿನಗೂ ರುಚಿ ಆಗಂಗಿಲ್ಲ, ಅವ್ರಿಗೂ ಬೇಜಾರಾಗ್ತೈತೆ ನೋಡಿ. ಎದ್ದಳು, ಬೇಕಂದ್ರೆ ಊಟ ಮಾಡಿ ಮಲ್ಕೋ ಎದ್ದಳು.
ಇಲ್ಲ, ನಂಗೆ ನಿದ್ದೆ ಬರಾತೈತಿ, ಮಕ್ಕೋತೇನೆ.
ಅಯ್ಯೋ ಎದ್ದಳಪ್ಪ ಎದ್ದಳು, ಊಟ ಮಾಡಿ ಆಮೇಲೆ ಮಲ್ಕೋ, ಯಾರು ಬೇಡ ಅಂತಾರ.
ಇನ್ನೊಂದು 5 ನಿಮಿಷ.
ಮಧು, ನೀ ಈಗ ಎದ್ದು ಬರ್ತೀಯೋ ಇಲ್ಲ ನಾ ಹೋಗ್ಲ ನಮ್ಮ ಮನೀಗ?
ಅಯ್ಯೋ, ರೀ, ನಂಗೆ ನಿದ್ದೆ ಹತ್ತಿತ್ತಾ? ಮಲ್ಕೊಂಡಿದ್ನಾ?
ಕುಂಭಕರ್ಣನ ವಂಶಸ್ಥಿಯಾಗಿ ಮಕ್ಕೊಂಡಿದ್ದಿ.
ಹೌದಾ?
ನಿಮ್ಮಮ್ಮ ಊಟಕ್ಕೆ ಕರ್ದು ಹೋದ್ರು, ಊಟಕ್ಕೆ ಬಾ ಅಂದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೊಂತೀನಿ ಅಂತ ಆಟ ಮಾಡಾತಿದ್ದಿ. ಬಾ ಈಗ.
ಹೌದಾ? ಎಲ್ಲ ಅಡುಗೆ ಮಾಡಿಟ್ಟಾರನಲ್ಲ ರೀ?
ಎಲ್ಲ ಮಾಡಿಟ್ಟಾರ. ಭವ್ಯಾನು ಬಂದಾಳ, ಬಾ. ಬಿಸಿ ಇದ್ದಾಗ ಊಟ ಮಾಡ್ಬೇಕಂತ, ಆಮೇಲೆ ಆದ್ರ ಮತ್ತೆ ಆರಿದ್ಮೇಲೆ ರುಚಿ ಹತ್ತಂಗಿಲ್ಲ.
ಬಂದೆ ಬಂದೆ, ಹೊಟ್ಟೆ ಜೋರ ಹಸಿ ಆತೈತೆ ನಂಗೆ.
ನಡಿ.
ಏನ ಪಾಪ ಮಧು ಅಕ್ಕಿ ರೊಟ್ಟಿ ಆಸೆ ಪಟ್ಟಿದ್ಲು, ಏನೋ ಒಂದು ಮೂರ್ನಾಲ್ಕು ಆಗ್ಯಾವ, ಎಷ್ಟು ಬೇಕು ಅಷ್ಟು ತಿನ್ಲಿ, ಮತ್ತೆ ಇನ್ನೊಂದ್ಸರಿ ಮಾಡ್ಕೊಟ್ರಾತು. ಅಂದಂಗೆ ಭವ್ಯ ಎಲ್ಲೋದ್ಲು? ಭವ್ಯ, ಭವ್ಯ ಬಂದೆಮ್ಮ. ಏನಮ್ಮ? ತಗೋ ಇದನ್ನ ನಿಮ್ಮ ಅಕ್ಕ ಕೊಡು. ಅಕ್ಕಿಗ ಅಕ್ಕಿ ರೊಟ್ಟಿ ಬನ್ನಿಕಾಯಿ ಪಲ್ಯ ತಿನ್ನೋಗಾಗಿತ್ತಂತ, ಅಕ್ಕಿನ ಪೂರ್ತಿ ಕಷ್ಟ ಮಾಡೇನಿ. ಅಮ್ಮ ನನಗೂ ಮಾಡ್ಬೇಕ ಬೇಡ, ನನಗೂ ಅಕ್ಕಿ ರೊಟ್ಟಿ ಅಂದ್ರೆ ಇಷ್ಟ, ನಿಂಗೆ ಗೊತ್ತೈತಿಲ್ಲ. ಆದ್ರೆ ಅಕ್ಕಿ ಅಕ್ಕಿ ರೊಟ್ಟಿ ತಿಂತಿದ್ದಿಲ್ಲಲ್ಲ, ಏನಿದೆ ವಿಚಿತ್ರ? ಇಲ್ಲ, ಈಗ ಅಕ್ಕಿ ಪ್ರೆಗ್ನೆಂಟ್ ಅದಾಳಲ್ಲ, ಹಂಗ ಒಂದೊಂದ್ಸರಿ ತಿನ್ಬೇಕು ಅನಿಸ್ತೈತಿ, ಅದಕ್ಕೆ ಅಕ್ಕಿ ಕೇಳಿದ್ಲ ಮಾಡ್ಕೊಟ್ಟೆ. ಅದು ಸ್ವಲ್ಪ ಅಕ್ಕಿ ಹಿಟ್ಟಿತ್ತವ, ಸಾಯಂಕಾಲ ಹಿಟ್ಟು ಹಾಕಿಸ್ಕೊಂಡ್ ಬಂದು ಮಾಡ್ಕೊಡ್ತೇನೆ ಅಂದ್ರೆ ಕೇಳವಲ್ಲ ಗಳಕಿ. ಮತ್ತೀಗ ಕೊಟ್ಟಿಲ್ಲ ಅಂದ್ರ ಮತ್ತೆ ರಾತ್ರಿಗ ತಿನ್ಬೇಕಂತ ಅನ್ಸಂಗಿಲ್ಲ ಆಕಿಗೆ ಒಂದೊಂದ್ಸರಿ. ಅದ್ರ ಸಲುವಾಗಿ ಮತ್ತೀಗ ಸ್ವಲ್ಪ ಹಿಟ್ಟಿತ್ತಲ್ಲ ಮಾಡ್ಕೊಟ್ಟೇನಿ, ನಿನಗೆ ಬೇಕಂದ್ರೆ ರಾತ್ರಿ ಮಾಡ್ಕೊಟ್ಬಿಡ್ತೇನಂತ. ಅಂದಂಗ ಅಲ್ಲಿ ಯಾರು ಇದ್ರೆ ಸ್ವಲ್ಪ ಗಿರಡಿಗೆ ಹೋಗ ಅಂತ ಹೇಳ. ಹೇಳ್ತೇನೆ ತಗೋಮ್ಮ. ಅದು ಹೊರಗೀಗ ಅವನು ಇವ್ನು ನಿಂತಿದ್ದ ಹರೀಶ, ನೋಡ್ತೇನೆ ಇದ್ರ ಹಾಕಿಸ್ಕೊಂಬ ಅಂತ ಹೇಳ್ತೇನೆ. ಹ್ಞೂ ಅಷ್ಟು ಹೇಳ. ಮತ್ತೆ ಪಾಳೆ ಇರ್ತೈತಿ, ನನಗೆ ಹೋಗಿ ಬರೋ ತನಕ ಅಂದ್ರೆ ಭಾಳ ತನ ಆಗ್ಬಿಡ್ತೈತಿ. ಮತ್ತೀಗ ಎಲ್ಲಾರು ಮನ್ಯಾಗ ಅದಾರಲ್ಲ, ಕೆಲಸನೂ ಆಕೈತಿ. ಗಾರ್ಮೆಂಟ್ಸ್ ಕಡೆಗೆ ಒಂದು ಸ್ವಲ್ಪ ಲಕ್ಷ ಕೊಡೋದು ಕಡಿಮೆ ಆಗ್ಬಿಟ್ಟೈತಿ ನೋಡು. ನೀ ಏನು ಚಿಂತೆ ಮಾಡಬೇಡ ಬಿಡಮ್ಮ, ನಾ ಅದೇನಲ್ಲ, ನಾನು ನೋಡ್ಕೊಳತ್ತೀನಿ. ರಮ್ಯಾ ಅಕ್ಕನು ಬಂದು ಹೋಗಿ ಮಾಡಕತ್ತಾಳಲ್ಲೇ, ನೀ ಏನು ಟೆನ್ಷನ್ ತಗೋಬೇಡ. ನೀನು ಈಗ ಅಕ್ಕ ಬಂದಾಳಲ್ಲ, ಮಧು ಅಕ್ಕ, ಅಲ್ಲೇ ಗಮನ ಕೊಡು. ಸರಿ ತಗೋ, ಇದನ್ನ ತಗೊಂಡು ಕೊಡು. ಮತ್ತೆ ಬಿಸಿ ಆರ್ತೈತಿ, ಆರಿದ್ಮೇಲೆ ರುಚಿ ಹತ್ತಂಗಿಲ್ಲ. ನಾನು ನಿಮ್ಮ ಬಾವು ಊಟ ತೊಗೊಂಬಂದು ಕೊಡ್ತೇನಂತ, ಹಂಗ ನಿನ್ಗೂ ತೊಗೊಂಬರ್ತೇನೆ. ಇಷ್ಟು ಸೇರಿ ಊಟ ಮಾಡ್ಬಿಡ್ರಿ. ಹ್ಞೂ ಅಮ್ಮ. ಅಪ್ಪ ನಿಮ್ಮ ಅಪ್ಪನ ಹೊಲಕ್ಕೆ ಹೋಗ್ಯಾನ, ಇನ್ನೊಂದ್ ಸ್ವಲ್ಪ ಹೊತ್ತಾಕೈತಂತ ಬರಾಕ ಊಟಕ್ಕ. ನೀವೆಲ್ಲಾರು ಊಟ ಮಾಡ್ರಿ ಅಂತ ಅಂದಾರ. ನೀವೆಲ್ಲ ಊಟ ಮಾಡ್ರಿ, ಬರ್ತಾರ ಅವ್ರು. ಸರಿ ಅಮ್ಮ, ಮತ್ತೇನಾರ ಹೊಲಕ್ಕೆ ಒಯ್ದು ಕೊಟ್ಟು ಬರ್ಬೇಕಿತ್ತನ? ಬ್ಯಾಡ ಬೇಡವ, ಹೊಲ ಅನ್ನೋದರ ಏನೈತಲ್ಲೇ, ಹೌದಲ್ಲ? ಎಲ್ಲ ಈಗ ಸುಮ್ಮನೆ ಹಂಗ ಹೆಸರಿಗೆ ಉಳ್ದೈತಿ, ಹಂಗ ಹೋಗಿ ಬಂದು ಮಾಡಾಕತ್ತಾರ, ಬೇರೆ ಏನೈತಿ ಹೇಳ. ಅದ ಮಾವಿನ ಗಿಡ ಬೆಳ್ಸಾಕತ್ತಾರಲ್ಲ ಈಗ, ಅದನ್ನ ನೋಡ್ಕೊಂಡ್ ಬರಾಕತ್ತಾರ. ಹೌದಲ್ಲ, ಈಗ ಅದು ಮಾವಿನ ಕೊಪ್ಪಳ ಮಾಡ್ಯಾರ. ಸರಿ ತಗೊಮ್ಮ ಕೊಡು. ನೋಡಿದ್ರೆ ಒಳ್ಳೆ ಮಸ್ತ್ ರುಚಿ ಆದಂಗ ಕಾಣತೈತಿ. ಏ ಕಣ್ ಬಿಡ್ಬೇಡ ಪಾಪ, ಬಸರಿ ಅಕ್ಕಿ ತಿನ್ಬೇಕು, ಮತ್ತೆ ಹೊಟ್ಟಿ ನೋಯ್ತೈತಿ. ಅಯ್ಯೋ ಬಿಡಮ್ಮ, ನನ್ ಕಣ್ಣು ಅಷ್ಟೇನ್ ಕೆಟ್ಟಿದಿಲ್ಲ, ಇರ್ಲಿ ತಗೋ, ಊಟ ಮಾಡ್ತಾಳ. ನಂಗೆ ರಾತ್ರಿ ಮಾಡ್ಕೊಡು ನೀನ್, ನಡೀತೈತಿ. ಸರಿ, ನೀನೀಗ ಜೋಳದ ರೊಟ್ಟಿ ಐತಿ ತಿನ್ನ, ಉಳ್ದಿದ್ ಪಲ್ಯ ಎಲ್ಲ ಚಲೋ ಆಗ್ಯಾವ. ಸರಿ ಆಯ್ತು, ಊಟಕ್ಕೆ ಹಚ್ಚು ಬಂದೆ. ಹುಚ್ಚು ಹುಡುಗಿ ಇದ್ದಾಗ ತಿನ್ನಕ್ ಒಲ್ಲೆ ಅಂತಾವು, ಈಗ ಬೇಕು ಬೇಕು ಅಂತಾವು. ಅಯ್ಯೋ ಉಪ್ಪಿನಕಾಯಿ ಐತಲ್ಲ, ಕೇಳ್ಬೇಕು ತಡಿ. ಮಧು ತಿಂತಾಳ ಏನ್ ಮಾಡ್ತಾಳ? ಮೊದ್ಲು ಉಪ್ಪಿನಕಾಯಿ ಅಂದ್ರೆ ಅಷ್ಟು ಕಷ್ಟ, ಈಗೇನ್ ಮಾಡ್ತದ ಹುಡುಗಿ? ಅಮ್ಮ ನನಗೂ ತಾಟ್ ಮಾಡಿ ಇಲ್ಲ, ಕೊಡಿಲ್ಲ ಅದು ಮಾವುಗ ಕೊಟ್ಟು ಬರ್ತೇನೆ ತಗೋ. ನಿಮ್ ಬಾವುಗೆ ಇದನ್ನ ಕೊಟ್ಟು ಬಾ, ನಿನ್ಗೂ ತಾಟ್ ಹಚ್ತಾನಂತ. ಹಂಗ ನೀನು ಹಚ್ಕೊಂಬಾ ಅಮ್ಮ. ಆಯ್ತು, ನಿಮ್ಮ ಅಕ್ಕಗೆ ಉಪ್ಪಿನಕಾಯಿ ಬೇಕೇನ ಕೇಳ. ಅಕ್ಕಿನ ಬಡ್ಕೊಳಕತ್ತಾಳಲ್ಲ ಉಪ್ಪಿನಕಾಯಿ ಬೇಕಂತ ಹೇಳಿ, ಅದನ್ನ ತರಕಂತ ಬಂದಿದ್ದೆ ಈಗ. ಹೌದಾ, ಹಂಗಾರೆ ನೀ ಇದನ್ನ ತಗೊಂಡ್ ಹೋಗು, ನಾ ಬಂದೆ. ಅಮ್ಮ ಈಕಿ ಅವಾಗ ಏನೇನ್ ತಿಂತಿದ್ದಿಲ್ಲಲ್ಲ, ಈಗ ಅದನ್ನ ಆಸೆ ಪಡಕತ್ತಾಳ ನೋಡು. ಅದಕ್ಕ ಅನ್ನದವ, ಅವಾಗಿನಂಗ ಈಗ ಇರೋಂಗಿಲ್ಲ ಮನಸ್ಥಿತಿ, ಬರ್ತಾ ಬರ್ತಾ ಬದಲಾಗಿರ್ತೈತಿ. ಮತ್ತ ಪಾಪ ಹುಟ್ಟಿದ್ಮೇಲೆ ಮತ್ತ ಹಂಗ ಆಕಾಳ. ಹೌದೇನಮ್ಮ, ಈ ಪ್ರೆಗ್ನೆಂಟ್ ಇದ್ದಾಗ ಬೈಕಿ ಅಂತಂದ್ರೆ ಇದೇನಾ? ಹೋಗು, ಇಲ್ಲೇ ಭಾಳ ನಾ ತಾಟ್ ಮಾಡಿ ಮತ್ತೆಲ್ಲ ಆರಿದ್ರೆ ರುಚಿ ಹತ್ತಂಗಿಲ್ಲ, ಹೋಗ್ಕೊಟ್ಟು ಬಾ. ಸರಿ ಅಮ್ಮ. ಈಕಿ ಭವ್ಯಾಗೂ ತಾಟ್ ಮಾಡಿ ಇಟ್ಟೇನಿ, ಬಂದು ತೊಗೊಂಡು ಹೋಗೋಲ್ಯಾಕ. ಮೊದ್ಲಕ್ಕೀಗ ಮಧುಗ್ ಉಪ್ಪಿನಕಾಯಿ ಹಚ್ತೇನೆ, ಮತ್ತು ಉಪ್ಪಿನಕಾಯಿ ಇಲ್ಲ ಅಂತ ಹೇಳಿ ಅಳ್ತಾ ಜಗಳ ಮಾಡ್ತಾ. ಅಮ್ಮ ನೋಡುವ, ನಿನ್ಗೂ ಊಟಕ್ಕೆ ಹಚ್ಚಿಟ್ಟೇನಿ, ತಗೊಂಬಾ, ನಾನು ನಿಮ್ಮ ಅಕ್ಕಗೆ ಉಪ್ಪಿನಕಾಯಿ ಹಚ್ಚಿ ಬರ್ತೇನೆ. ಸರಿ ಅಮ್ಮ, ಹಂಗ ನಿಂಗೂ ಊಟಕ್ಕೆ ಹಚ್ಕೊಂಡ್ ಬರ್ತೇನೆ ತಡಿ. ಬೇಡ ಬೇಡ, ನೀವು ಮೊದ್ಲು ಇಷ್ಟು ಊಟ ಮಾಡ್ರಿ, ಏನಾರ ಬೇಕಾತಂದ್ರ ಮತ್ತೆ ನೀಡಾಕ ಯಾರು ಇಲ್ಲಲ್ಲೇ. ಹಂಗ ಸರಿ ಅನ್ಸಂಗಿಲ್ಲ, ನೀನು ಊಟ ಮಾಡಲ್ಲ, ನಿಮ್ಮ ಮಾವ ಅಕ್ಕನ ಜೊತೆ ಕುತ್ಕೊಂಡು ನಾನು ಆಮೇಲೆ ತಿಂತೇನಂತ. ಬೇಡಮ್ಮ, ನೀನು ಒಬ್ಬಕಿನ ಆಗ್ತಿದಿ, ಹಂಗೇನಾರ ಬೇಕಂದ್ರೆ ನಾ ಬಂದು ನೀಡ್ತೇನೆ ಬಾನಿ. ಬೇಡ ಬೇಡವಾ, ಸರಿ ಅನ್ಸಂಗಿಲ್ಲ, ನಾವು ನಾವ ಇದ್ದಾಗ ಬೇರೆ ಅದು, ಈಗ ಅಳಿಯಂದ್ರ ಬಂದಾರ. ಸರಿಯಪ್ಪ, ನಿನ್ನ ಇಷ್ಟ.
ಅಲ್ಲ, ನಮ್ಮಮ್ಮ ಒಂದು ನಮ್ಮ ಜೊತೆಗೆ ಕುಂತಿದ್ರೆ ಆಗ್ತಿದ್ದಿಲ್ಲೇನ? ಸುಮ್ಮನೆ ನಾನು ನೀಡ್ತಿದ್ನಪ್ಪ, ಸುಮ್ಮನೆ ಹಂಗ ಆಮೇಲೆ ಊಟ ಮಾಡ್ತೀನಿ ಹಂಗಿಂಗ ಅಂತ. ಆಮೇಲೆ ಒಬ್ಬಕಿನ ಇಷ್ಟ ಇಷ್ಟ ಕೋಳಿಗತ್ತೆ ತಿಂದು ಎದ್ದು ಹೋಕಾಳ. ಒಂದ್ ಸ್ವಲ್ಪ ಏನಾರ ಹೇಳಿದಾರ ಕೇಳಿದ್ರೆ ಹೇಳ್ತಾರಪ್ಪ. ತಡಿಯಲ್ಲಿ ಮಧು ಅಕ್ಕಾಗ ಹೇಳ್ತೇನೆ.
ಮಧು, ಇಷ್ಟು ಖಾಲಿ ಮಾಡ್ಬೇಕಾ? ತಿಂದು ಬೇಕಂತ ಮಾಡಿಸ್ಕೊಂಡಿದ್ದಿ.
ಹ್ಞೂ ರೀ, ತಿಂತೇನಿ. ಮಧು, ಉಪ್ಪಿನಕಾಯಿ ಬೇಕಾ? ಹ್ಞೂ ಅಮ್ಮ, ಬೇಕೇನಂತ ಕೇಳತ್ತಿಲ್ಲ, ಕೊಡಿಲೆ. ಆಗಳೆನ ಭವ್ಯನ್ ಕಡೆ ಹೇಳ್ ಕಳ್ಸೇನಿ, ಈಗ ತೊಗೊಂಬರತ್ತಿಲ್ಲ. ನೋಡ್ ಮಧು, ಎಷ್ಟು ಬೇಕು ಅಷ್ಟ ತಿನ್ನ, ಬಾಯಿ ಚಟದ ಪೂರ್ತಕ. ಮತ್ತ ಇದನ್ನ ಇಷ್ಟು ತಿನ್ಬೇಡ. ಇಲ್ಲಪ್ಪ, ನನಗ ತಿನ್ಬೇಕನ್ಸಾತೈತಿ, ನೀ ಆ ಬಟ್ಲ ಇಲ್ಲೇ ಇಟ್ಟು ಹೋಗು, ನನ್ಗೆ ಎಷ್ಟು ಬೇಕು ಅಷ್ಟು ತಿಂತೇನಿ. ಸ್ವಲ್ಪ ಹೇಳಿದ ಮಾತು ಕೇಳವ, ಯಾಕೆ ಇಷ್ಟು ಹಠಮಾರಿ ಆಗಕತ್ತಿದ್ದಿ ಬರ್ತಾ ಬರ್ತಾ?
ಅತ್ತೆ, ನೀವು ಅಲ್ಲಿಟ್ಟು ಹೋಗ್ರಿ. ಆಕಿಗೆ ಎಷ್ಟು ಬೇಕು ಅಷ್ಟು ತಿಂದು ಉಳ್ದಿದ್ದು ಅಲ್ಲಿ ಇಡ್ತಾಳಂತ, ನಾನು ನೋಡ್ಕೊಂತೆ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ.
ಸರಿನಪ್ಪ, ಹಂಗಾರೆ ಇಟ್ಟಿರ್ತೆ ನೋಡು. ಒಂದೆರಡ ಬೇಕಂದ್ರೆ ತಿನ್ಲಿ, ಭಾಳಷ್ಟು ಬೇಡ, ಅದು ಹೊಟ್ಟಿ ನೋಯ್ತೈತಿ, ಮತ್ತೆ ಪಾಪಗೂ ತ್ರಾಸ ಆಗ್ತೈತಿ ಅದಕ್ಕೆ.
ಸರಿ ಅತ್ತೆ, ನಾ ಎಲ್ಲ ನೋಡಿ ತಿನ್ನಿಸ್ತೇನೆ ತೊಗೊಳ್ರಿ, ನೀವು ಅಲ್ಲಿಟ್ಟು ಹೋಗ್ರಿ.
ನೋಡ್ ಮಧು, ಇಲ್ಲೇ ಇಟ್ಟೇನಿ, ಏನಾರ ಬೇಕಂದ್ರೆ ಹೇಳು, ತಂದು ಕೊಡ್ತೇನಂತ. ಅಮ್ಮ, ನೀನು ಇಲ್ಲೇ ಊಟಕ್ಕೆ ಹಚ್ಕೊಂಡ್ ಬಂದ್ಬಿಡು. ಬೇಡ ಬೇಡ, ಯಾರು ಇಲ್ಲ ಈಗ ಅಲ್ಲೇ ಊಟಕ್ಕೆ ನೀಡಕ, ನೀವು ಇಷ್ಟು ಊಟ ಮಾಡ್ರಿ, ಆಮೇಲೆ ನಿಮ್ದೆಲ್ಲ ಆದ್ಮೇಲೆ ನಾ ಊಟ ಮಾಡ್ತೇನಂತ.
ಅಯ್ಯೋ ಅತ್ತೆ, ನೀವು ಬರ್ರಿ, ಇಲ್ಲೇ ನೀವು ಊಟಕ್ಕೆ ಹಚ್ಕೊಂಬರ್ರಿ. ಆಮೇಲೆ ಬೇಕಂದ್ರೆ ಏನಾರ ಬೇಕಂತ ಅಂದ್ರೆ ನಾವು ಯಾರ ನೀಡ್ತೇವಂತ.
ಹೌದಲ್ ಬಾವ, ನಾನು ಸೇಮ್ ಹೇಳ್ದೆ ನೋಡು, ಆದ್ರೆ ನಮ್ಮಮ್ಮ ಕೇಳಕವಲ್ಲ. ಇಲ್ಲಪ್ಪ ಬೇಡ, ಅದು ಹಂಗ ಸರಿ ಅನ್ಸಂಗಿಲ್ಲ. ಊಟಕ್ಕೆ ಕುಂತಾಗ ಇಷ್ಟು ಚಂದಾಗಿ ಊಟಕ್ಕೆ ನೀಡ್ಬೇಕು, ಆಮೇಲೆ ಊಟಕ್ಕೆ ಕುಂದಿರ್ಬೇಕು. ಬೇಡ ತಗೋರಪ್ಪ.
ಏನಾಗಲ್ಲ ಬರ್ರಿ ಅತ್ತೆ, ಬೇಕಂದ್ರೆ ನಾವು ಯಾರ ನೀಡ್ಕೊಂತೇವಂತ, ತಲೆ ಕೆಡ್ಸ್ಕೊಬೇಡ್ರಿ. ಅವಾಗ ಬೇಕಂದ್ರೆ ಭವ್ಯ ಅದಾಳಲ್ಲ, ಎದ್ದೋಗಿ ನೀಡ್ತಾಳ.
ಅಮ್ಮ, ಈ ತಾಟ್ ನೀ ತಗೋ, ಕುಂದ್ರು, ನಾನು ಹಚ್ಕೊಂಡ್ ಬರ್ತೇನೆ. ಏನಪ್ಪ, ಒಬ್ರು ತಪ್ಪದ್ಕೆ ಒಬ್ರು ಭಾಳ ಫೋರ್ಸ್ ಮಾಡತ್ತೀರ್ ನೋಡು. ಅಮ್ಮ, ಏನ್ ಆಗಂಗಿಲ್ಲ, ಕುಂದ್ರು. ತಾರ್ವ ಹೋಗ್ಲಿ, ನೀನು ಊಟಕ್ಕೆ ತೊಂಬ ಭವ್ಯ. ಬಂದೆ ಅಕ್ಕ.
ಮಾವಾರೊಬ್ರು ಕಡಿಮೆ ಇದಾರ ನೋಡ್ರಿ.
ಹೂನಪ್ಪ, ಅದು ಒಂದ್ ಸ್ವಲ್ಪ ಮಾವಿನ ತೋಟ ಮಾಡತ್ತಾರಲ್ಲ, ಹಂಗಾಗಿ ಸ್ವಲ್ಪ ಹೋಗಿ ಬಂದು ಅದು ಅಡ್ಡಾಡಕತ್ತಾರ. ಒಂದ್ಸಲ ಅದೆಲ್ಲ ಸರಿ ಆತಂತ ಅಂದ್ರ ಮತ್ತೆ ನಡಿತೈತಿ ಅದು. ಮತ್ತೆ ಈ ಮನಿ ಬೇರೆ ಪ್ಲಾನ್ ಮಾಡ್ಸಾತಾರಪ್ಪ, ಅಲ್ಲೊಂದ್ ಜಾಗ ತಗೊಂಡಾರ ನೋಡು, ಹೊಸ ಮನಿ ಹಾಕಿಸ್ಬೇಕನ್ನತ್ತಾರ. ಹೌದು ಅಮ್ಮ, ಅಪ್ಪ ಅನ್ನಕತ್ತಿದ್ರವತ್ತ, ನಾನು ಕೇಳ್ಬೇಕನ್ನಕತ್ತಿದ್ದೆ ನೋಡಿ ಏನಾತಂತಂತ ಹೇಳಿ. ಹೂನವ, ಈಗ ಸದ್ಯಕ್ಕಿಲ್ಲ, ಸ್ವಲ್ಪ ನಿನ್ ಡೆಲಿವರಿ ಅದು ಆಗ್ಲಿ ಆಮೇಲೆ. ಯಾಕಂತ ಅಂದ್ರ ಮತ್ತೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಹಂಗಾಗ್ಬಿಡ್ತೈತಿ ನಿಮ್ಮ ಅಪ್ಪಗ, ಲಕ್ಷ್ಯ ಕೊಡಕ್ ಆಗಂಗಿಲ್ಲ ಅವ್ರಿಗೆ.
ಅಮ್ಮ, ಅದೆಲ್ಲ ಏನು ಬೇಡ, ನಾ ಎಲ್ಲ ಅದನ್ನೆಲ್ಲ ಇಲ್ಲೇ ಕಟ್ಸಾತಿರೋದಲ್ಲ, ನಾ ಎಲ್ಲ ನೋಡ್ಕೊಂತೀನಿ, ಕಟ್ಸಕ್ ಹಾಕ್ಬಿಡ್ರಿ. ಮತ್ತೆ ನೀವು ಈಗ ಮಧು ಪ್ರೆಗ್ನೆಂಟ್ ಅದಾಳ, ಬೇಡ ನೋಡಕ್ ಆಗಂಗಿಲ್ಲ ಅಂತೀರಿ, ಆಮೇಲೆ ರಮ್ಯಾ ಬರ್ತಾಳ, ಆಮೇಲೆ ಭವ್ಯ ಬರ್ತಾಳ, ಹಂಗ ಹಿಂಗ ಮಾಡ್ಕೊಂತ ಹೋದ್ರೆ ಮನಿನೂ ಆಗಲ್ಲ ಏನೂ ಆಗಲ್ಲ ನೋಡ್ರಿ.
ಹೌದಮ್ಮ, ಸುಮ್ಮನೆ ಶುರು ಮಾಡಕ್ ಹೇಳ್ಬಿಡ ಅಪ್ಪಗ. ಹೌದಲ್ಲ, ಆಯ್ತು ತಗೋ, ನಾನು ಹೇಳ್ತೇನಂತ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ, ಅವ್ರು ಏನ್ ಮಾಡ್ತಾರ ನೋಡೋಣ. ಭವ್ಯ, ಒಂದ್ ರೊಟ್ಟಿ ತಿಂತೀನ? ಬೇಡಕ್ಕ, ನೀವು ಊಟ ಮಾಡು. ಆಗಿದ್ದ ಒಂದೆರಡು ರೊಟ್ಟಿ ಆಗ್ಯಾವವು, ನೀವು ಊಟ ಮಾಡು. ಅಲ್ಲೇ ಹೊರಗೆ ಯಾರು ಇದ್ರೆ ಹುಡುಗರನ್ನ ಕಳಿಸಿ ಅಕ್ಕಿ ಹಿಟ್ಟು ಮಾಡಿಸ್ಕೊಂಬರ ಕಳಿಸ್ತೇನೆ. ಅಮ್ಮ ರಾತ್ರಿ ಮಾಡ್ಕೊಡ್ತೇನಂತ ಅಂದಾಳ, ಅವಾಗ ತಿಂತೇನೆ ತಗೋ. ಈಗೂ ಎಲ್ಲ ನನಗೆ ಬೇಕಾಗಿರೋ ಐಟಮ್ ಅದಾವ, ನೀನ್ ತಿನ್ನವ, ಅಕ್ಕಿ ನಾ ಸಂಜೆಗೆ ಮಾಡ್ಕೊಡ್ತೇನಂತ, ಆಕೇನ್ ಇಲ್ಲೇ ಇರ್ತಾಳ.
ಹಂಗಾರ ಅತ್ತೆ, ನಾನು ಮಾವ ಹತ್ರ ಮಾತಾಡ್ತೇನೆ ಬಿಡ್ರಿ, ಅವ್ರು ಹೆಂಗೆ ಹೇಳ್ತಾರೆ ನೋಡಿ. ಸ್ವಲ್ಪ ಈಗ ಮನಿ ಕಟ್ಟಕ್ಕೆ ಶುರು ಮಾಡ್ಸೇ ಬಿಡ್ತೇನೆ.
ಹಂಗಾರ ಹಂಗ ಮಾಡ್ಬಿಡಪ್ಪ, ಏನಾಗಂಗಿಲ್ಲ. ಮತ್ತೆ ಸುಮ್ಮನೆ ಆದಷ್ಟು ಜಲ್ದಿ ಮನಿನೂ ಆಕೇತಿ, ಮತ್ತೆ ಅಷ್ಟೊತ್ತಿಗೆ ಭವ್ಯಾನ್ ಮದ್ವೆ ಫಿಕ್ಸ್ ಆದ್ರೆ ಇನ್ನೂ ಚಲೋನ. ಊಟ ಮಾಡಪ್ಪ ಮಧು, ತಿನ್ನವ. ಸರಿ ಅಮ್ಮ.